ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಸುಬ್ಬು ಮತ್ತು ಅವರ ಅಮ್ಮ ದೇವಸ್ಥಾನದಲ್ಲಿ ಇಬ್ಬರು ಮೀಟಾಗಿ ಮಾತಾಡಿರ್ತಾರೆ. ಹಾಗೆ ಅಮ್ಮ ನಾನು ನಿನ್ನ ಜೊತೆಗೆ ಇನ್ನೂ ಮಾತಾಡೋದಿದೆ ಅಂತೇಳಿ ಸುಬ್ಬು ಅಂತ ಇರ್ತಾನೆ. ಆವಾಗ ನೀನು ಮಾತಾಡಲ್ಲ ಅಂದರೆ ನಾವು ಯಾವಾಗಲೂ ಹೋಗೋ ಹೊಂಡದ ಹತ್ರ ನಾ ಕೂತ್ಕೊಂಡಿರ್ತೀನಿ, ನಿನ್ಗೆ ಇಷ್ಟ ಇದೆ ನನ್ನ ಜೊತೆ ಮಾತಾಡೋಕ್ಕೆ ಅಂದರೆ ನೀನು ಆ ಹೊಂಡದ ಹತ್ರ ಬರ್ತೀಯಾ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ ಸುಬ್ಬು ಹೊರಟೋಗ್ತಾನೆ. ಅಲ್ಲಿಂದ ಅವರಮ್ಮ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಹಾಗೆ ಸುಮ್ಮನೆ ಹೋಗ್ತಾ ಇರ್ತಾರೆ. ಈ ಕಡೆ ಸುಬ್ಬು ಮತ್ತೆ ಅವನು ಹೊಂಡದ ಹತ್ರ ಹೋಗಿ ಕೂತ್ಕೊಂಡಿರ್ತಾರೆ. ಅವರಮ್ಮ ಯೋಚನೆ ಮಾಡ್ಕೊತ ಅಲ್ಲಿಗೇನೆ ಹೋಗ್ತಾ ಇರ್ತಾರೆ. ಈ ಕಡೆ ಶ್ರಾವಣಿ ಪ್ಲ್ಯಾನ್ ಮಾಡ್ತಾಳೆ, ಏನು ಮಾಡೋದು ಇವರಿಬ್ಬರನ್ನೂ ಒಂದು ಮಾಡಬೇಕಂದ್ರೆ ಅಂತೇಳ್ಬಿಟ್ಟು ಯೋಚನೆ ಮಾಡ್ತಿರ್ಬೇಕಾದ್ರೆ ಶ್ರಾವಣಿಗೆ ಒಂದು ಆಲೋಚನೆ ಬರುತ್ತೆ. ಮಾವ, ನೀವು ಅವ್ರ ಹತ್ರ ಹೋಗ್ಬಿಟ್ಟು ನೀವು ಒಂದು ಸ್ವಲ್ಪ ಅವಳ ಕೈ ಮೈ ಕೈ ಕೈಯನ್ನು ಅವ್ರ ಬೆನ್ನಿನ ಮೇಲೆ ಇಟ್ಟು ಬನ್ನಿ, ಅವರಿಬ್ಬರು ಚೆನ್ನಾಗಿ ಮಾತಾಡಿ ಖುಷಿ ಖುಷಿಯಾಗಿ ಇರಲಿ ಮಾವ ಅಂತ ಹೇಳ್ಬಿಟ್ಟು ಶ್ರಾವಣಿ ಹೇಳ್ತಾ ಇರ್ತಾರೆ. ಸರಿ ಅಮ್ಮ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಮೆಲ್ಲಕ ಮೆಲ್ಲಕ ಹೋಗ್ಬಿಟ್ಟು ಅವ್ರ ಕೈ ಇಡಬೇಕು ಅಂತ ಹೋಗ್ತಾ ಇರಬೇಕಾದ್ರೆ ಸುಬ್ಬು ಅವ್ರನ್ನ ತಿರುಗಿ ನೋಡಿಬಿಟ್ಟು ಅಪ್ಪ ಅಂತಾರೆ. ಏ ಸುಮ್ಮನಿರು, ಮಾತಾಡಬೇಡ ನೀನು ಅಂತ ಹೇಳ್ತಾರೆ. ಆವಾಗ ಅವರಮ್ಮ ಅಲ್ಲಿಗೆ ಬಂದುಬಿಟ್ಟು ಸುಬ್ಬು ಅಂತೇಳಿ ಸುಮ್ಮನೆ ಕುತ್ಕೊಂಡಿರ್ತಾರೆ, ಏನು ಮಾತಾಡ್ತಾನೆ ಇರಲ್ಲ. ಆವಾಗ ಬಾಜುನೇ ಬಂದಿರುವಂಥ ಅವರಮ್ಮ ಕೂತ್ಕೊಂಡ್ರು ಮಾತಾಡ್ತಾ ಇರಬೇಕಾದ್ರೆ ಶ್ರಾವಣಿ ಪ್ಲ್ಯಾನ್ ಮಾಡ್ತಾಳೆ, ಹೋಗಿ ಅವ್ರ ಕೈನ ಅವ್ರ ಹೆಗಲ ಮೇಲೆ ಇಡಿ, ಅವರು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶ್ರಾವಣಿ. ಸರಿ ಅಮ್ಮ ನಾನು ಈಗ ಬರ್ತೀನಿ ಇರು ಅಂತ ಹೇಳ್ಬಿಟ್ಟು ಅವ್ನ ಕೈ ತೊಗೊಂಡ್ಬಿಟ್ಟು ಸುಬ್ಬನ್ನ ಅವ್ರ ಅಮ್ಮನ ಮೇಲೆ ಕೈ ಇಡಿಸ್ತಾನೆ. ಆವಾಗ ಸುಬ್ಬು ಅವ್ನು ನೋಡಿಬಿಟ್ಟು ತುಂಬಾ ಇಂಪ್ರೆಸ್ ಆಗಿಬಿಡ್ತಾಳೆ ಅವರಮ್ಮ. ಸುಬ್ಬು ಏನು ಎಷ್ಟು ದಿನ ಆಗಿತ್ತು ನನ್ನ ಜೊತೆಗೆ ನೀ ಮಾತಾಡ್ದೇನೆ ಅಂತ ಹೇಳ್ಬಿಟ್ಟು, ಏ ನೀ ಎಷ್ಟು ದಿನ ಆಗಿತ್ತು ನನ್ನ ಜೊತೆಗೆ ಮಾತಾಡ್ದೇನೆ ಅಂತ ಇಬ್ಬರು ಜೋರಾಗಿ ಅಳ್ತಾ ಇರ್ತಾರೆ. ಅಮ್ಮ ನಾ ಯಾವತ್ತೂ ನಿನ್ನ ಜೊತೆನೇ ಇರ್ತೀನಮ್ಮ ಯಾವಾಗ್ಲೂ ಅಂತ ಹೇಳ್ಬಿಟ್ಟು ಸುಬ್ಬು ಕಣ್ಣೀರು ಹಾಕ್ತಾ ಇರ್ತಾನೆ. ಇಬ್ಬರು ಒಂದು ಮಾಡಿದ್ರೆ ಶ್ರಾವಣಿಗೆ ಪುಣ್ಯ ಬರಲಿ. ಇದೇ ಇವತ್ತಿನ ಎಪಿಸೋಡ್ ಇತ್ತು. Thank you so much.